ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಿಮಗೆ ಟೈಟಲು ತಮ್ಲೈನು ನೋಡಿ ಗೊತ್ತಾಗಿರುತ್ತೆ. ನೀವು ನಿಮ್ಮ ಮನೆ ಕಸನ ಕಸದ ಗಾಡಿ ಬರುತ್ತಲ್ಲ, ಆ ಒಂದು ಗಾಡಿಗೆ ಹಾಕ್ತಿರಲ್ಲ, ಸೊ ಅದಕ್ಕೆ ಇನ್ನು ಮುಂದೆ ನೀವು ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಅಂದರೆ ಕಸಕ್ಕೂ ಕೂಡ ತೆರಿಗೆನ ಇನ್ನು ಮುಂದೆ ಪ್ರತಿ ತಿಂಗಳು ವಸೂಲಿ ಮಾಡ್ತಾರೆ. ಇದು ಸರ್ಕಾರದಿಂದಲೇ ಲೇಟೆಸ್ಟ್ ಆಗಿ ಬಂದಿರುವಂಥ ಅಪ್ಡೇಟ್ ಆಗಿರುತ್ತೆ. ಇಲ್ಲಿ ಮನೆ ಕಸಗಳಿಗೆ ಬೇರೆ ರೀತಿ ತೆರಿಗೆ ಇದೆ, ಕಮರ್ಷಿಯಲ್ ಕಸಗಳಿಗೇನೆ ಬೇರೆ ರೀತಿ ತೆರಿಗೆ ಇದೆ. ಅಂದರೆ ಇನ್ನು ಮುಂದೆ ಕೆ ಜಿ ಲೆಕ್ಕದಲ್ಲಿ ತೆರಿಗೆನ ವಸೂಲಿ ಮಾಡ್ತಾರೆ. ಕೆ ಜಿ ಲೆಕ್ಕದಲ್ಲಿ ನೀವು ಕಸಕ್ಕೆ ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಇಲ್ಲಿ ಮ ಇಷ್ಟು ಮನೆಗಳಿಗೆ ಎಷ್ಟಿರುತ್ತೆ, ಜೊತೆಗೆ ಕಮರ್ಷಿಯಲ್ ಅಂತಂದರೆ ನೀವೇನಾದರೂ ಅಂಗಡಿಗಳು ಇಟ್ಕೊಂಡಿರ್ತೀರ, ಹಾಸ್ಪಿಟಲ್ಲು ಅಥವಾ ಯಾವುದಾದ್ರೂ ಅಂಗಡಿಗಳು, ಬಟ್ಟೆ ಅಂಗಡಿನೋ ಮತ್ತು ಮೆಡಿಕಲ್ ಶಾಪು ಅಥವಾ ಹೋಟೆಲು, ನೀವು ಯಾವುದೇ ರೀತಿ ಕಮರ್ಷಿಯಲ್ ಪರ್ಪಸ್ಸಿಗೆ ಯೂಸ್ ಮಾಡ್ತಾ ಇದ್ದೀರಾ, ಕಮರ್ಷಿಯಲ್ ಕಸ ಏನಾದರೂ ಹಾಕ್ತಾ ಇದ್ದೀರಾ ಅಂತಂದರೆ ಕೆ ಜಿ ಲೆಕ್ಕದಲ್ಲಿ ನೀವು ಇನ್ನು ಮುಂದೆ ಕಸಕ್ಕೆ ತೆರಿಗೆನ ಕಟ್ಟಬೇಕಾಗುತ್ತೆ. ಯಾರ್ಯಾರು ಎಷ್ಟೆಷ್ಟು ಕಟ್ಟಬೇಕಾಗುತ್ತೆ, ಇವಾಗ ಮನೆಯವರೆಲ್ಲ ಎಷ್ಟು ಕಟ್ಟಬೇಕಾಗುತ್ತೆ ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೊಂದು ಡೌಟ್ ಬರ್ಬೋದು, ಬಾಡಿಗೆದಾರರು ನಾವು ಹೇಗೆ ಕಟ್ಟೋದು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಎಲ್ಲಿ ಹೋಗಿ ಕಟ್ಟಬೇಕು ಈ ಒಂದು ಹಣನ ಅನ್ನೋದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಪ್ರೋತ್ಸಾಹ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ congress ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಎಲ್ಲ ಬೆಲೆ ಏರಿಕೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ಈ ಒಂದು ಬೆಲೆ ಏರಿಕೆಗಳಿಗೆ ಜನರು ತತ್ತರಿಸಿ ಹೋಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ಹಾಲಿನ ರೇಟ್ ಆಯಿತು, ನೀರಿನ ರೇಟು ಕೂಡ ಜಾಸ್ತಿ ಮಾಡಿದ್ದಾರೆ, ಹಾಲಿನ ರೇಟ್ ಜಾಸ್ತಿ ಮಾಡಿದರು, ಮತ್ತು ಗಂಡಸರಿಗೆ ಬಸ್ ಟಿಕೆಟ್ ರೇಟನ್ನು ಕೂಡ ಜಾಸ್ತಿ ಮಾಡಿದರು, ಮತ್ತು ವಿದ್ಯುತ್ ದರನೂ ಕೂಡ ಜಾಸ್ತಿ ಮಾಡಿದ್ದಾರೆ, ಪ್ರತಿಯೊಂದು ಬೆಲೆ ಏರಿಕೆನೂ ಕೂಡ ಜಾಸ್ತಿ ಮಾಡಿದ್ದಾರೆ. ಇವಾಗ ಜನಗಳು ನಮ್ಮಿಂದ ವಸೂಲಿ ಮಾಡಿ ನಮಗೆ ಕೊಡಬೇಕು, ಅವ್ರಿಗೆ ಎಲ್ಲಿ ಬರುತ್ತೆ ಹೇಳಿ ಆದಾಯ? ನಮ್ಮ ಹತ್ರ ಟ್ಯಾಕ್ಸ್ ಅಂತ ಕಲೆಕ್ಟ್ ಮಾಡ್ತಾರೆ, ಆ ದುಡ್ಡನ್ನ ನಮಗೇನೆ ಕೊಡ್ತಾ ಇದ್ದಾರೆ. ಸೊ ಇದೇ ಆಗ್ತಾ ಇರೋದು ಇವಾಗ ಸರ್ಕಾರದಲ್ಲಿ. ಸೊ ಈಗ ಎಲ್ಲ ಬೆಲೆ ಏರಿಕೆಗಳ ಮಧ್ಯೆ ಈಗ ಕಸಕ್ಕೂ ಕೂಡ ತೆರಿಗೆನ ತಂದರು ಕೊನೆಗೂ. ನಿಜವಾಗ್ಲೂ ಇದು ಎಷ್ಟೋ ಜನ ಬೈಕೊಂತಾರೆ, ಎಷ್ಟೋ ಜನ ಅನ್ಕೊಂತಾರೆ ಯಾಕಾದರೂ ಈ ಸರ್ಕಾರ ಬಂತಪ್ಪ ಅಂತಾನೂ ಕೂಡ ಅನ್ಸ್ಬಿಡುತ್ತೆ. ಒಂದೊಂದ್ಸರಿ ಯಾಕಾದರೂ ಈ congress ಐದು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರಪ್ಪ, ಎಲ್ಲ ಗ್ಯಾರಂಟಿಗಳನ್ನ ನಿಲ್ಲಿಸಿ ಅಟ್ಲೀಸ್ಟ್ ಬೆಲೆ ಏರಿಕೆನಾದರೂ ಕಡಿಮೆ ಮಾಡಲಿ ಅನ್ನೋದು ನಿಜವಾಗ್ಲೂ ಸಹಜನೇ ಅದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಆ ಸರ್ಕಾರ ಹೆಂಗೆ ಹೆಂಗೆ ರೂಲ್ಸ್ ತರುತ್ತೆ, ಏನೇನು ಜಾರಿಗೆ ತರುತ್ತೆ ಎಲ್ಲ ಕೂಡ ಪಾಲಿಸಲೇಬೇಕು ಜನಸಾಮಾನ್ಯರು. ನೀವು ಹೇಗೆ ಇರಿ, ಬಡವರಾಗಿದ್ರಿ ಶ್ರೀಮಂತರಾಗಿದ್ರೂ ಕೂಡ ಸರ್ಕಾರದ ರೂಲ್ಸ್ಗಳನ್ನ, ನೀತಿ ನಿಯಮಗಳನ್ನ ಎಲ್ಲರೂ ಕೂಡ ಪಾಲಿಸಲೇಬೇಕಲ್ವ. ಸೊ ಇವಾಗ ಅದೇ ರೀತಿಯಾಗಿ ನೀವು ಹಾಕೋ ಕಸಕ್ಕೂ ಕೂಡ ಕೊನೆಗೂ ತೆರಿಗೆ ಕಟ್ಟೋ ಥರ ಈ ಒಂದು ಸರ್ಕಾರ ಮಾಡಿದ್ರು. ಇವಾಗ ಮೊದಲೆಲ್ಲ ಏನಾಗ್ತಿತ್ತಂದರೆ ಕಸದ ಗಾಡಿ ಬಂದರೆ ಅದು ನಿಮ್ಮ ಖುಷಿ, ಅವರು ಮೂವತ್ತು ನಲ್ವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ನಿಮ್ಮ ಖುಷಿಗೆ ನೀವು ಎಷ್ಟು ಪ್ರ ಎಷ್ಟು ಬೇಕಾದರೂ ಕೊಡ್ಬೋದಿತ್ತು. ಇಷ್ಟೇ ಅಂತ ಏನು ಫಿಕ್ಸ್ ಇರ್ತಿರ್ಲಿಲ್ಲ. ನಿಮಗೆ ನಿಮ್ಮ ಖುಷಿಗೆ ನಿಮ್ಗೆ ಒಂದೊಂದು ತಿಂಗಳು ನೂರು ರೂಪಾಯಿ ಕೊಡ್ಬೋದು, ಐವತ್ತು ರೂಪಾಯಿ ಕೊಡ್ಬೋದು, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಎಷ್ಟಾದರೂ ಕೊಟ್ಕೊಬೋದಿತ್ತು. ಅದನ್ನು ನೀವು ಕಸದ ಗಾಡಿಯವರಿಗೆ ಕೊಡ್ತಿದ್ರಿ. ಬಟ್ ಇನ್ನು ಮುಂದೆ ಕಸದ ಗಾಡಿಯವರಿಗೆ ಕೊಡೋ ಹಾಗಿಲ್ಲ, ನೀವು ಡೈರೆಕ್ಟಾಗಿ ಸರ್ಕಾರಕ್ಕೇ ಕಸದ ತೆರಿಗೆ ಅಂತ ಹೇಳಿ ಕಟ್ಟಬೇಕಾಗುತ್ತೆ. ಇವಾಗ ಮನೆಯವರು ಎಷ್ಟು ಕಟ್ಟಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಹೋಗ್ತೀನಿ ನೋಡಿ. ಮನೆಗೂ ಕೂಡ ಅಡಿ ಅಂದರೆ ನಿಮ್ಮ ಮನೆ ಎಷ್ಟು ವಿಸ್ತೀರ್ಣ ಇದೆ ಅಷ್ಟು ಅಡಿಗೆ ಕಸ ಕಸದ ರೇಟನ್ನು ಹಾಕ್ತಾ ಇದ್ದಾರೆ. ಹೇಗೆ ಅಂತಂದರೆ ಇವಾಗ ಆರುನೂರು ಅಡಿ ಆರುನೂರು ಅಡಿ ನಿಮ್ಮದು ಮನೆ ಇತ್ತಂದರೆ ಅರ್ಧ ಸೈಟಲ್ಲಿ ಏನಾದರೂ ನಿಮ್ಮ ಮನೆ ಇತ್ತು ಅಂತಂದರೆ ನೀವು ಪ್ರತಿ ತಿಂಗಳು ನೀವು ಎಷ್ಟಾದರೂ ಕಸ ಹಾಕಿ, ನೀವು ಹಸಿ ಕಸ ಹಾಕಿ ಒಣ ಕಸ ಹಾಕಿ, ನೀವು ಪ್ರತಿ ತಿಂಗಳು ಹತ್ತು ರೂಪಾಯಿನ ಸರ್ಕಾರಕ್ಕೆ ಕಟ್ಟಬೇಕಾಗುತ್ತೆ. ನಿಮ್ಮದು ಅರ್ಧ ಸೈಟಲ್ಲಿ ಏನಾದರೂ ಮನೆ ಇತ್ತಂದರೆ. ಅಥವಾ ಪೂರ್ತಿ ಸೈಟು ಅಂದರೆ ಆರುನೂರು ಒಂದು ಅಡಿಯಿಂದ ಒಂದು ಸಾವಿರ ಅಡಿವರೆಗೂ ಏನಾದರೂ ನಿಮ್ಮ ಮನೆ ಇದೆ ಅಂತಂದರೆ ನೀವು ಪ್ರತಿ ತಿಂಗಳು ಐವತ್ತು ರೂಪಾಯಿನ ಕಟ್ಟಬೇಕಾಗುತ್ತೆ. ಇನ್ನು ಒಂದು ಸಾವಿರದ ಒಂದು ಸಾವಿರದ ಒಂದು ಅಡಿಯಿಂದ ಎರಡು ಸಾವಿರ ಅಡಿವರೆಗೂ ಏನಾದರೂ ನಿಮ್ಮದು ದೊಡ್ಡ ಮನೆ ಇತ್ತು, ಒಂದು ಫುಲ್ ಸೈಟಲ್ಲಿ ನಮ್ಮದು ಮನೆ ದೊಡ್ಡ ಸೈಟಲ್ಲಿ ಮನೆ ಇದೆ ಅಂದರೆ ನೀವು ಪ್ರತಿ ತಿಂಗಳು ನೂರು ರೂಪಾಯಿನ ಕಟ್ಟಬೇಕಾಗುತ್ತೆ. ಇನ್ನು ಎರಡು ಸಾವಿರ ಅಡಿಯಿಂದ ಮೂರು ಸಾವಿರ ಅಡಿವರೆಗೂ ಏನಾದರೂ ನಿಮ್ಮ ಮನೆ ಇತ್ತು ಅಂದರೆ ಪ್ರತಿ ತಿಂಗಳು ನೂರೈವತ್ತು ರೂಪಾಯಿನ ಕಟ್ಟಬೇಕಾಗುತ್ತೆ. ಇನ್ನು ನಾಲ್ಕು ಸಾವಿರ ಅಡಿಗಿನ್ನ ನಿಮ್ಮ ಮನೆ ಜಾಸ್ತಿ ಇದೆ, ನಾಲ್ಕು ಸಾವಿರ ಅಡಿಗಿನ್ನ ತುಂಬ ದೊಡ್ಡದಿದೆ ನಮ್ಮ ಮನೆ ವಿಸ್ತೀರ್ಣ ಅಂತಂದರೆ ನೀವು ಪ್ರತಿ ತಿಂಗಳು ನಾನ್ನೂರು ರೂಪಾಯಿನ ಸರ್ಕಾರಕ್ಕೆ ಕಸದ ತೆರಿಗೆ ಕಸದ ತೆರಿಗೆ ಅಂತ ಹೇಳ್ಬಿಟ್ಟು ನೀವು ಕಟ್ಟಬೇಕಾಗುತ್ತೆ. ಇನ್ನು ಇದಿಷ್ಟು ಮನೆಗಳಿಗಾಯಿತು. ಮನೆಗಳಿಗೆ ನಿಮ್ಮ ಮನೆ ಎಷ್ಟು ಅಡಿ ಇದೆ, ಎಷ್ಟು ಚದರ ಅಡಿ ಇದೆ ಅದ್ರ ಮೇಲೆ ಲೆಕ್ಕ ಹಾಕಿ ನಿಮಗೆ ಕಸದನ್ನ ತೆರಿಗೆನ ವಿಧಿಸ್ತಾ ಇದೆ ಸರ್ಕಾರ, ಓಕೆನಾ. ಇನ್ನು ಕಮರ್ಷಿಯಲ್ ಅವರಿಗೆ ಯಾವ ರೀತಿ ತೆರಿಗೆ ಹಾಕ್ತಾರೆ ಕಸದು ಅಂತಂದರೆ, ಇವಾಗ ಬಾ ಮನೆಗಳಿಗೆ ಅಂದರೆ ನಿಮ್ಮ ಮನೆ ವಿಸ್ತೀರ್ಣ ಲೆಕ್ಕ ಹಾಕಿ ತೆರಿಗೆನ ಹಾಕ್ತಾರೆ. ಮನೆ ನಿಮ್ಮ ಮನೆ ಎಷ್ಟು ವಿಸ್ತೀರ್ಣ ಇದೆ, ಎಷ್ಟು ಅಡಿ ಇದೆ ಅಂತ ಹೇಳ್ಬಿಟ್ಟು. ಬಟ್ ಕಮರ್ಷಿಯಲ್ ಅವರಿಗೆ ಆ ಥರ ಅಲ್ಲ, ಕಮರ್ಷಿಯಲ್ ಅವರಿಗೆ ಕೆ ಜಿ ಲೆಕ್ಕದಲ್ಲಿ ಹಾಕ್ತಾರೆ. ನೀವು ಎಷ್ಟು ಕೆ ಜಿ ಹಾಕ್ತೀರಾ ಅಷ್ಟು ಮೇಲೆ ಕಸದ್ದು ತೆರಿಗೆನೂ ಕೂಡ ಡಿಪೆಂಡ್ ಆಗ್ತಾ ಹೋಗುತ್ತೆ. ಈಗ ಹೆಂಗೆ ಅಂತಂದರೆ, ನಿಮಗೆ ಏನಾದರೂ ಐದು ಕೆ ಜಿ ಏನಾದರೂ ಕಸ ಹಾಕ್ತೀರಾ ಅಂತಂದರೆ ನೀವು ತಿಂಗಳಿಗೆ ಐನೂರು ರೂಪಾಯಿನ ಕಟ್ಟಬೇಕಾಗುತ್ತೆ. ಅಂದರೆ ಪ್ರತಿದಿನ ನೀವೇನಾದರೂ ಐದು ಕೆ ಜಿ ಕಸನ ಹಾಕ್ತೀರಾ ಅಂದರೆ ತಿಂಗಳಿಗೆ ಐನೂರು ರೂಪಾಯಿ ಬರುತ್ತೆ. ನೀವು ಹತ್ತು ಕೆ ಜಿ ಏನಾದರೂ ಕಸನ ಹಾಕ್ತೀರಾ ಅಂತಂದರೆ ತಿಂಗಳಿಗೆ ಸಾವಿರದ ನಾನ್ನೂರು ರೂಪಾಯಿ ಬರುತ್ತೆ. ಅಥವಾ ನೀವೊಂದು ಇಪ್ಪತ್ತೈದು ಕೆ ಜಿ ಕಸನ ಹಾಕ್ತೀರಾ ಅಂತಂದರೆ ತಿಂಗಳಿಗೆ ಮೂರುವರೆ ಸಾವಿರ ರೂಪಾಯಿ ಬರುತ್ತೆ. ನೀವು ಪ್ರತಿದಿನ ಐವತ್ತು ಕೆ ಜಿ ಏನಾದರೂ ಕಸ ಹಾಕ್ತಾ ಇದ್ದೀರಾ ಅಂತಂದರೆ ತಿಂಗಳಿಗೆ ಏಳು ಸಾವಿರ ರೂಪಾಯಿ ಬರುತ್ತೆ. ಇನ್ನು ನೀವು ನೂರು ಕೆ ಜಿ ಅಂದರೆ ಒಂದು ಕ್ವಿಂಟಲ್ ಏನಾದರೂ ನೀವು ಕಸನ ಹಾಕ್ತಾ ಇದ್ದೀರಾ ಅದು ಪ್ರತಿದಿನವೂ ಕೂಡ ಅಂತಂದರೆ ನಿಮಗೆ ತಿಂಗಳಿಗೆ ಹದಿನಾಲ್ಕು ಸಾವಿರ ರೂಪಾಯಿ ಕಸದ ತೆರಿಗೆ ಅಂತ ಹೇಳ್ಬಿಟ್ಟು ಬರುತ್ತೆ. ಅಂದರೆ ಕಮರ್ಷಿಯಲ್ ಅವ್ರದ್ದು ಮಾತ್ರನೇ ಕೆ ಜಿ ಲೆಕ್ಕ ಹಾಕಿ ತಗೋತಾರೆ. ಬಟ್ ಮನೆಯವ್ರದ್ದೆಲ್ಲ ಆ ರೀತಿ ಕೆ ಲೆಕ್ಕ ಹಾಕಿ ತಗೊಳ್ಳಲ್ಲ. ಮನೆಯವರಿಗೆ ಈ ರೀತಿ ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ನಿಮ್ಮ ಮನೆ ಚದರ ಅಡಿ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಬಟ್ ಕಮರ್ಷಿಯಲ್ ಅವ್ರಿಗೆ ಕೆ ಜಿ ಲೆಕ್ಕದಲ್ಲಿ ತೂಕ ಹಾಕಿ ಕಸನ ತಗೋತಾರೆ. ಸೊ ಅವ್ರಿಗೆ ಇಷ್ಟು ಕೆ ಜಿಗೆ ಇಷ್ಟಿಷ್ಟು ಅಂತ ಅಮೌಂಟನ್ನು ಕಟ್ಟಲೇಬೇಕಾಗುತ್ತೆ. ಇದು ನೀವು ಎಲ್ಲಿ ಹೋಗಿ ಕಟ್ಟಬೇಕು ಈ ಒಂದು ಕಸದ ತೆರಿಗೆನ? ನೀವು ಬಾಡಿಗೆ ಮನೆಯಲ್ಲಿದ್ದೀರಾ, ಬಾಡಿಗೆ ಮನೆಯವ್ರು ಹೇಗೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಈಗ ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಇವಾಗ ನೀವು ಈ ಕಸದ ತೆರಿಗೆನ ಎಲ್ಲಿ ಕಟ್ಟಬೇಕು ಅಂತಂದರೆ, ನೀವು ಪ್ರತಿ ವರ್ಷ ಹೇಳ್ಬಿಟ್ಟು ನಿಮ್ಮ ಮನೆದು ಕಂದಾಯ ಅಂತ ಹೇಳ್ಬಿಟ್ಟು ಕಟ್ತೀರಾ ಅಲ್ವಾ? ನಿಮ್ಮ ಮನೆ ಕಂದಾಯನ ಎಲ್ಲಿ ತಾಲೂಕು ಆಫೀಸಲ್ಲ ಅಥವಾ ಮುನ್ಸಿಪಲ್ ಆಫೀಸಲ್ಲ ಎಲ್ಲ ಕಟ್ತೀರಲ್ವಾ? ಅದ್ರ ಜೊತೆಗೆ ಈ ಒಂದು ಕಸದ ತೆರಿಗೆನೂ ಕೂಡ ಆ್ಯಡ್ ಮಾಡ್ತಾರೆ. ನಿಮ್ಮ ಮನೆ ಎಷ್ಟು ಅಡಿ ಇದೆ ಎಲ್ಲ ಗೊತ್ತಾಗುತ್ತಲ್ವಾ, ಎಷ್ಟು ಅಡಿ ಇದೆ, ಎಷ್ಟು ವಿಸ್ತೀರ್ಣ ಇದೆ ಎಲ್ಲ ಕೂಡ ಅಲ್ಲೇ ಇರುತ್ತಲ್ವಾ, ಆ ಒಂದು ಏನು ಕಂದಾಯ ಕಟ್ತೀರಲ್ಲ ಅದರಲ್ಲಿ. ಸೊ ಅದರಲ್ಲೇ ಲೆಕ್ಕ ಹಾಕಿ ಅದರಲ್ಲೇ ಕೌಂಟ್ ಆಗಿ ಬರೋದು. ಇದನ್ನು ಈ ಒಂದು ತೆರಿಗೆನ ಪ್ರತಿ ಆರು ತಿಂಗಳಿಗೊಮ್ಮೆ ಕಡ್ಡಾಯವಾಗಿ ಕಟ್ಟಬೇಕಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರ ಸೂಚನೆನ ಕೊಟ್ಟಿದೆ.
ಆ ಪ್ರತಿ ಆರು ತಿಂಗಳಿಗೆ ಕಡ್ಡಾಯವಾಗಿ ಕಟ್ಟಲೇಬೇಕು. ನೀವು ಕಮರ್ಷಿಯಲ್ ಆದರೂ ಕೂಡ ಅಷ್ಟೇ, ಮ ಸ್ವಂತ ಮನೆಯವರಾದರೂ ಕೂಡ ಅಷ್ಟೇ, ಬಾಡಿಗೆದಾರರಾದರೂ ಕೂಡ ಅಷ್ಟೇ ಕಟ್ಟಲೇಬೇಕು. ಇದನ್ನು ನೀವು ಎಲ್ಲಿ ಕಂದಾಯ ಕಟ್ತೀರಾ ಅಲ್ಲಿ ಕಟ್ಟಬೇಕಾಗುತ್ತೆ. ಇನ್ನು ಸ್ವಂತ ಮನೆಯವರೇನೋ ಕಟ್ತಾರೆ. ಇವಾಗ ಬಾಡಿಗೆದಾರರು ಹೆಂಗೆ ಕಟ್ಟಬೇಕು ಅಂತಂದರೆ, ಬಾಡಿಗೆದಾರರು ಆ ಮನೆ ಓನರ್ ಇರ್ತಾರಲ್ಲ ಅವ್ರು ಕಟ್ಟಬೇಕಾಗುತ್ತೆ. ಯಾಕಂದರೆ ಅವ್ರ ಹೆಸರಲ್ಲಿ ಇರುತ್ತಲ್ವ ಮನೆ, ಅದು ಅವ್ರು ಕಟ್ತಾರಲ್ವ ಪ್ರತಿ ವರ್ಷ ಕಂದಾಯನ. ಸೊ ಹಂಗಾಗಿ ಅವ್ರು ಕಟ್ಟೋದಿರುತ್ತೆ. ಅವರು ಬಾಡಿಗೆನಲ್ಲಿ ಹೆಚ್ಚಿಗೆ ಮಾಡ್ತಾರೆ ನಿಮಗೆ. ಇವಾಗ ಅವ್ರಿಗೊಂದು ಒಳ್ಳೆ ಚಾನ್ಸ್ ಅಂತಲೇ ಹೇಳ್ಬೋದು. ಕಸಕ್ಕೆ ಇಷ್ಟು ಬರ್ತಾ ಇದೆ, ಅಷ್ಟು ಬರ್ತಾ ಇದೆ, ನಾವು ಬಾಡಿಗೆ ಜಾಸ್ತಿ ಮಾಡ್ತೀವಿ ಅಂತಲೂ ಕೂಡ ಹೇಳ್ತಾರೆ. ಸೊ ಅವ್ರಿಗೆ ಬಾಡಿಗೆ ಜೊತೆ ಅವರು ವಸೂಲಿನ ಮಾಡ್ಕೊತಾರೆ. ಇನ್ನು ಸ್ವಂತ ಮನೆ ಇರೋರೆಲ್ಲ ಕಡ್ಡಾ ಕಡ್ಡಾಯವಾಗಿ ಕಂದಾಯ ಜೊತೆ ಕಟ್ತಾ ಹೋಗಬೇಕು. ಇನ್ನು ಕಮರ್ಷಿಯಲ್ ಪರ್ಪಸ್ ಅವರು ಕೂಡ ಅಷ್ಟೇ ಪ್ರತಿ ಆರು ತಿಂಗಳಿಗೊಮ್ಮೆ ಕಡ್ಡಾಯವಾಗಿ ಕಟ್ಟಲೇಬೇಕು. ಈಗ ಕಮರ್ಷಿಯಲ್ ಬಿಲ್ಡಿಂಗ್ ಏನಾದರೂ ನೀವು ತೊಗೊಂಡಿದ್ದೀರಾ ಅಂತಂದರೆ ಆ ಬಿಲ್ಡಿಂಗ್ ಇರುತ್ತಲ್ವ, ಅವ್ರ ಹೆಸರಿಗೆ ಬಂದ್ಬಿಡುತ್ತೆ ಕಂದಾಯ. ಸೊ ಅವಾಗ ಏನು ಮಾಡ್ತಾರೆ, ಅವರು ನಿಮ್ಮ ಹತ್ರ ವಸೂಲಿನೇ ಮಾಡ್ಕೊತಾರೆ. ಸೊ ಅದಕ್ಕಿಂತ ಬೆಟರು ನೀವು ಪ್ರತಿ ಆರು ತಿಂಗಳಿಗೊಮ್ಮೆ ನೀವು ಕಟ್ತಾ ಹೋದರೆ ನಿಮಗೇನೆ ಹೊರೆ ಕಡಿಮೆ ಆಗುತ್ತೆ. ಸೊ ಇದಿಷ್ಟು ಸರ್ಕಾರ ಇವಾಗ ಲೇಟೆಸ್ಟಾಗಿ ಜಾರಿಗೆ ತಂದಿರುವಂಥದ್ದು. ಇದ್ರ ಬಗ್ಗೆ ಚರ್ಚೆ ನಡೀತಾ ಇತ್ತು, ಕಸಕ್ಕೂ ಕೂಡ ದುಡ್ಡು ತೊಗೋಬೇಕಂತ ಹೇಳ್ಬಿಟ್ಟು. ಬಟ್ ಇದನ್ನು ಈಗ ಅಧಿಕೃತವಾಗಿ ಏಪ್ರಿಲ್ ಒಂದನೇ ತಾರೀಕಿಂದನೇ ಜಾರಿಗೆ ತರ್ತಾ ಇದ್ದಾರೆ. ಅಂತಂದರೆ ಇನ್ನೂ ಇನ್ನೊಂದು ಹದಿನೈದು ದಿನದಷ್ಟರಲ್ಲಿ ಈ ಕಸದ್ದು ತೆರಿಗೆ ಜಾರಿಗೆ ಬರ್ತಾ ಹೋಗುತ್ತೆ. ಮೊದಲನೇದಾಗಿ ಇದು ಯಾವ ಊರಲ್ಲಿ ಜಾರಿಗೆ ಬರ್ತಾ ಇದೆ ಅಂತಂದರೆ ಬೆಂಗಳೂರು. ಮೊದಲನೇ ಏಪ್ರಿಲ್ ಒಂದನೇ ತಾರೀಕಿಂದ ಬೆಂಗಳೂರಿನಲ್ಲಿ ಜಾರಿಗೆ ಬರ್ತಾ ಇದೆ. ಪ್ರತಿ ಒಂದು ಊರ ಊರವರು ಕೂಡ ಈ ಒಂದು ತೆರಿಗೆನ ಕಟ್ಟಲೇಬೇಕು. ನೀವು ತಾಲೂಕು ಮಟ್ಟದಲ್ಲಿರಲಿ, ಸಿಟಿಗಳಿರಲಿ, ಅಥವಾ ಬೆಂಗಳೂರು, ಮೈಸೂರು, ಹಾಸನ, ಮಂಡ್ಯ, ನೀವು ಎಲ್ಲೇ ಇದ್ರೂ ಕೂಡ ನೀವು ಕಸದ ತೆರಿಗೆ ಅಂತ ಹೇಳ್ಬಿಟ್ಟು ಕಟ್ಟಲೇಬೇಕು. ಹಳ್ಳಿನಲ್ಲಿರೋರಿಗೆ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರಿಗೆ ಊರುಗಳಿಗೇನು ಕಸದ ಗಾಡಿಗಳೇನು ಹೋಗಲ್ಲ, ಅಲ್ಲಿ ಅವ್ರದ್ದು ಮ ಜಮೀನುಗಳಲ್ಲೇ ಹಾಕೊತಾರೆ. ಸೊ ಅವು ಹಳ್ಳಿಗಳಲ್ಲಿ ಅಂದರೆ ತಿಪ್ಪೆ ಆ ಥರ ಎಲ್ಲ ಇರುತ್ತಲ್ವ, ಸೊ ಅವರೆಲ್ಲ ಅಲ್ಲಲ್ಲೇ ಹಾಕೊತಾರಲ್ವ, ಹಂಗಾಗಿ ಅವರಿಗೆಲ್ಲ ಬರೋದಿಲ್ಲ, ಕಸದ ಗಾಡಿ ಹೋಗಲ್ಲ, ಹಂಗಾಗಿ ಅವ್ರಿಗೆ ಹಳ್ಳಿನಲ್ಲಿರೋರಿಗೆ ಪ್ಲಸ್ ಪಾಯಿಂಟು. ನಗರ ಪ್ರದೇಶಗಳಲ್ಲಿ ಸಿಟಿಗಳಿನಲ್ಲಿದ್ದೀರಾ ಅನ್ನೋರೆಲ್ಲರೂ ಕೂಡ ಕಡ್ಡಾಯವಾಗಿ ಕಟ್ಟಲೇಬೇಕು. ಇದನ್ನು ಬಿ ಬಿ ಎಂ ಪಿ ಮುಖ್ಯ ಆಯುಕ್ತರು ತುಷಾರ್ ಗಿರಿನಾಥ್ ಅವರು ಈ ಒಂದು ಆದೇಶನ ಪ್ರಕಟಣೆ ಮಾಡಿದ್ದಾರೆ. ಅಂದರೆ ಸರ್ಕಾರದಿಂದ ನಮಗಿದು ಲೇಟೆಸ್ಟಾಗಿ ಈಗ ಅಪ್ಡೇಟ್ ಬಂದಿದೆ, ಜಾರಿಗೆ ತರಲೇಬೇಕಂತ ಹೇಳ್ಬಿಟ್ಟು ನಾವು ಏಪ್ರಿಲ್ ಒಂದನೇ ತಾರೀಕಿಂದ ಇದನ್ನು ಜಾರಿಗೆ ತರ್ತಾ ಇದ್ದೀವಿ. ಏಪ್ರಿಲ್ ಒಂದನೇ ತಾರೀಕಿಂದ ಎಲ್ಲರೂ ಕೂಡ ಕಸಕ್ಕೆ ತೆರಿಗೆನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇವಾಗ ನಿಜವಾಗ್ಲೂ ಜನಗಳು ಬೈಕೊಂತಾರೆ ಅಂತಲೇ ಹೇಳ್ಬೋದು. ಸರ್ಕಾರ ಎಲ್ಲ ರೇಟನ್ನು ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ಇವಾಗ ನೀರಿನ ರೇಟ್, ಬೆಂಗಳೂರಲ್ಲಿ ನೀರಿನ ರೇಟನ್ನು ಕೂಡ ತುಂಬಾ ಜಾಸ್ತಿ ಮಾಡಿದ್ದಾರೆ. ನೀರಿನ ರೇಟು, ಕರೆಂಟ್ ರೇಟು, ಹಾಲಿನ ರೇಟು, ದಿನಬಳಕೆ ವಸ್ತುಗಳ ರೇಟು, ಎಲ್ಲ ರೇಟನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಕೊನೆಗೆ ಕಸದು ಕೂಡ ಜಾಸ್ತಿ ಮಾಡಿಬಿಟ್ರ ಅಂತ ಹೇಳ್ಬಿಟ್ಟು ಜನಗಳು ಬೈಕೊಳ್ಳೋದು ಸಹಜನೇ. ನಾ ಹೇಳ್ದಾಗೆ ಸರ್ಕಾರ ಏನೇ ಜಾರಿಗೆ ತಂದರೂ, ಏನೇ ರೂಲ್ಸ್ಗಳು ತಂದ್ರೂ ಕೂಡ ಅದೆಲ್ಲ ಎಷ್ಟೇ ಎಂಥವ್ರು ಇದ್ರೂ ಕೂಡ ಇದು ಒಂದು ರೂಲ್ಸ್ಗಳನ್ನ ಫಾಲೋ ಮಾಡಲೇಬೇಕಲ್ವಾ. ಸೊ ಕಟ್ಟಲೇಬೇಕು ಇವಾಗಿಷ್ಟು. ಇದಿಷ್ಟು ಕಸದ ಬಗ್ಗೆ ಸರ್ಕಾರದಿಂದ ಲೇಟೆಸ್ಟಾಗಿ ಬಂದಿರುವಂಥ ಅಪ್ಡೇಟ್ ಆಗಿರುತ್ತೆ. ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ. I hope ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ. ಇದಿನ್ನು ಇವ ಲೇಟೆಸ್ಟಾಗಿ ಬಂದಿರುವಂಥ ಅಪ್ಡೇಟ್ ಇನ್ನೂ ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದ್ದೀರಾ, ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.